ಎರಡು ಕಣ್ಣು ಅಂದ್ರೆ ಒಂದ್ ಕಣ್ಣು ಕೃಷ್ಣ ಆದ್ರೆ ಇನ್ನೊಂದು ಕಣ್ಣು ಕಾವೇರಿ. ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ ಆಗಬಾರ್ದು. ಇವತ್ತು ಕಾವೇರಿ ಜಲಾನಯನ ಪ್ರದೇಶದಲ್ಲಿರುವಂತ ಜಿಲ್ಲೆಗಳು ಇವತ್ತು ಕೃಷ್ಣ ಜಲಾನಯನ ಪ್ರದೇಶದಲ್ಲಿರುವಂತ ಉತ್ತರ ಕರ್ನಾಟಕದ ಜಿಲ್ಲೆಗಳಿಗೆ ಆ ನಮ್ಮ ಅದು ನಮ್ಮ ಹಕ್ಕು. ನಾವು ಎಲ್ಲರೂ ಕೃಷ್ಣೆಯ ಮಕ್ಕಳು. ನಾವು ಒಂದ್ ವೇಳೆ ಕೃಷ್ಣೆ ನೀರು ಇವತ್ತು ಕಾವೇರಿ ಜಲಾನಯನ ಪ್ರದೇಶಕ್ಕೆ ಹೋದ್ರೆ ನಾಳೆ ಕೃಷ್ಣೆಯ ಮಕ್ಕಳು ಎಲ್ಲರೂ ನಾವೆಲ್ಲರೂ ಅನಾಥರಾಗ್ತೇವೆ ಅನ್ನುವಂಥ ಪ್ರಜ್ಞೆ ನಮ್ಮಲ್ಲಿ ಮೂಡಬೇಕಾಗಿದೆ. ಬಹುತರವಾಗಿ ಪ್ರಧಾನಮಂತ್ರಿಗೆ ನೇರವಾಗಿ ಮತ್ತು ಶ್ರೀಮಾನ್ ದೇವೇಗೌಡರು ಬಹಳಷ್ಟು ಪ್ರಭಾವಿ ಮುಖಂಡರು, ಅದನ್ನು ಒಪ್ಪಬೇಕಾಗತ್ತೆ ನಾವು. ಅವರ ಮಾತುಗಳು ಈ ದೇಶದ ಪ್ರಧಾನಮಂತ್ರಿಗಳಾದಂಥ ಶ್ರೀಮಾನ್ ನರೇಂದ್ರ ಮೋದಿ ಮೋದಿ ಅವರ ಮೇಲೆ ಪರಿಣಾಮ ಬೀರುವಂತ ವಿಚಾರ. ಅವರು ಅಲ್ಲಿ ಕುಡಿಯುವ ನೀರಿಗೆ ಕೇವಲ ಕಾವೇರಿ ನೀರಿನಿಂದ ಕುಡಿಯುವ ನೀರಿನ ಬವಣೆ ತೀರಿಸ್ತಾ ಹೊಂದಿದ್ರೆ ಪ್ರಶ್ನೆ ಇದ್ದಿದ್ದಿಲ್ಲ. ಕೃಷ್ಣೆ ನೀರನ್ನು ಕೂಡ ಕುಡಿಯುವ ನೀರಿಗೆ ನಾವು ಬಳಕೆ ಮಾಡಬೇಕು ಅಂತ ಪ್ರಸಂಗ ಬಂದ್ರೆ ಕೃಷ್ಣೆ ನೀರನ್ನು ನಾವು ಒಯ್ತೇವೆ ಅಂತ ಸೂಚ್ಯವಾಗಿ ಅವರು ಪ್ರಧಾನಮಂತ್ರಿಯ ಗಮನಕ್ಕೆ ತಂದಿದ್ದಾರೆ. ಅಂದ್ರೆ ನಾವೆಲ್ಲರೂ ಉತ್ತರ ಕರ್ನಾಟಕದ ಜನ ಇವತ್ತು ಹುಷಾರಾಗಬೇಕಾಗಿದೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ನಾ ಹೇಳಿಕೆ ಬಯಸ್ತಾ ಇದ್ದೇನೆ.